ನಮಸ್ತೆ. 19/12/2024 ಗುರುವಾರ, ಕೃಷ್ಣ ಪಕ್ಷ. 10 ಗಂಟೆ 3 ನಿಮಿಷದವರೆಗೂ ಚತುರ್ಥಿ ಇದೆ. ಚತುರ್ಥಿ ತೊಂದರೆ ಅಂತಲ್ಲ, ಆದರೂ ನಾಲ್ಕನೇ ತಿಥಿಯನ್ನು ಶುಭವಾಗಿ ಹೇಳ್ತಾ ಇಲ್ಲ. ಚತುರ್ಥಿ ಮುಗಿದ ನಂತರ ಪಂಚಮಿ ಶುಭವಾಗಿದೆ, ಅಂದರೆ 10 ಗಂಟೆ 3 ನಿಮಿಷದ ಮೇಲೆ. ಇವತ್ತಿನ ನಕ್ಷತ್ರ ಆಶ್ಲೇಷ ನಕ್ಷತ್ರ, ನನ್ನೆಯಿಂದಲೂ ಇದೆ. ರಾತ್ರಿ 1 ಗಂಟೆ 59 ನಿಮಿಷ 29 ಸೆಕೆಂಡ್ವರೆಗೂ, ಅಂದರೆ ಹೆಚ್ಚು ಕಮ್ಮಿ 2 ಗಂಟೆ ರಾತ್ರಿವರೆಗೂ, ಅಂದರೆ ಲೇಟ್ ನೈಟ್ವರೆಗೂ ಆಶ್ಲೇಷ ನಕ್ಷತ್ರವಿದೆ. ಬೆಳಗ್ಗೆಯಿಂದ ರಾತ್ರಿಯವರೆಗೂ ಕಾರ್ಯಸಿದ್ಧಿಯೂ ಲಾಭವೂ ಉಂಟು. ಆನಂತರ ಬರುವ ಮಕಾ ನಕ್ಷತ್ರ, ಅದು ರಾತ್ರಿಯ ಮೇಲೆ ಬರುತ್ತದೆ, ಮಲಗಿರುತ್ತೀವಿ. ಅಮೃತವು ಧನಕ್ಷಯವೂ ಕೊಡುತ್ತದೆ. ಆದ್ದರಿಂದ ಹಣಕಾಸಿನ ವಿಷಯದಲ್ಲಿ ಹೆಚ್ಚಾಗಿ ಗಮನ ಕೊಡಬೇಕಾಗ್ತದೆ. ಆದರೂ ಬೆಳಗ್ಗೆಯಿಂದ ರಾತ್ರಿಯವರೆಗೂ ಶುಭವಾಗಿದೆ. ಆದರೂ ಆಶ್ಲೇಷ ನಕ್ಷತ್ರದಲ್ಲಿ ಎಷ್ಟೊಂದು ಶುಭವಾಗಿರುತ್ತದೆ ಅಂತಂದರೆ ಒಳ್ಳೆ ಕಾರ್ಯಗಳು ಮಾಡೋಕ್ಕೆ ಖಂಡಿತವಾಗಿ ಅಡ್ಡಿ ಇಲ್ಲ. ಆದರೆ ಮುಹೂರ್ತ ಕಾರ್ಯಗಳಿಲ್ಲ, ಧನುರ್ಮಾಸ ಇಲ್ಲವೇ ಇಲ್ಲ, ಅದು ನಮಗೆ ಗೊತ್ತಿರುತ್ತದೆ. ಆದರೂ ಖಂಡಿತವಾಗಿ ಗಮನ ಕೊಡಬೇಕು. ನೆಕ್ಸ್ಟ್ ನಾವು ನೋಡುವಂಥದ್ದು ಏನು ಅಂತಂದರೆ ಇವತ್ತಿನ ದಿನದಲ್ಲಿ ಬೇರೆ ಬೇರೆ ವಿಷಯಗಳು. ಸೂರ್ಯೋದಯ 6:36ಗೆ, ಸೂರ್ಯ ಅಸ್ತಮನ ಸಂಜೆ 5:58ಕ್ಕೆ. ಇವತ್ತಿನ ನಕ್ಷತ್ರ ಆಶ್ಲೇಷ ಅಂತಂತೀವಿ, ಅದು ಕರ್ಕಾಟಕ ರಾಶಿಯಲ್ಲಿ ಬರುತ್ತದೆ, ರಾಕ್ಷಸಗಣ. ಆಮೇಲೆ ಬರುವಂಥ ಮಕಾ ನಕ್ಷತ್ರ ಅದು ರಾಕ್ಷಸಗಣವೇ. ಇವತ್ತಿನ ದಿನ ಪ್ರಕಾರ ಚಂದ್ರನು ಕರ್ಕಾಟಕ ರಾಶಿಯಲ್ಲಿರುತ್ತದೆ. ಯಾಕೆಂತಂದರೆ ಆಶ್ಲೇಷ ನಕ್ಷತ್ರ ಇರುವವರೆಗೂ ಕರ್ಕಾಟಕ ರಾಶಿ, ಅಂದರೆ ರಾತ್ರಿ 2 ಗಂಟೆಯವರೆಗೂ. ಆ ನಂತರ ಕರ್ಕಾಟಕ ರಾಶಿ ಮುಗಿದು ಸಿಂಹರಾಶಿ ಪ್ರಾರಂಭವಾಗುತ್ತದೆ. ಆಶ್ಲೇಷ ನಕ್ಷತ್ರ ಒಂದನೇ ಪಾದ ಬೆಳಗ್ಗೆ 6:36ರಿಂದ 7:09ವರೆಗೂ. ಬೆಳಗ್ಗೆ 7:09 ಮೇಲೆ ಮಧ್ಯಾಹ್ನ 1:23ವರೆಗೂ ಆಶ್ಲೇಷ ನಕ್ಷತ್ರ ಎರಡನೇ ಪಾದ. ಮಧ್ಯಾಹ್ನ 1:23ರಿಂದ ಸಂಜೆ 7:40ವರೆಗೂ ಆಶ್ಲೇಷ ನಕ್ಷತ್ರ ಮೂರನೇ ಪಾದ. ಆನಂತರ ರಾತ್ರಿ 2 ಗಂಟೆ ಲೇಟ್ ನೈಟ್ವರೆಗೂ ಆಶ್ಲೇಷ ನಕ್ಷತ್ರ ನಾಲ್ಕನೇ ಪಾದ. ಇಷ್ಟಕ್ಕೆ ಆಶ್ಲೇಷ ನಕ್ಷತ್ರವೇ ಮುಗೀತದೆ. ಆನಂತರ ರಾತ್ರಿ ಅಂತಂದರೆ 2 ಗಂಟೆ ಮೇಲೆ ಫುಲ್ ಮಕಾ ನಕ್ಷತ್ರ ಒಂದನೇ ಪಾದವಿದೆ. ನಾಳೇನೂ ಇದೇ ಮಕಾ ನಕ್ಷತ್ರ ಇರುತ್ತದೆ, ಅಂತಂದರೆ 20ನೇ ತಾರೀಕು. ಯಾಕೆಂತಂದರೆ ಇವತ್ತು ಇದೇ ನಕ್ಷತ್ರದ ಉಳಿಕೆ, ಅಂತಂದರೆ ಬ್ಯಾಲೆನ್ಸ್ ಆಶ್ಲೇಷ ನಕ್ಷತ್ರ. ಇದರಲ್ಲಿ ಮಕಾ ನಕ್ಷತ್ರ ಆಶ್ಲೇಷ ಅಂತ ವಿಂಗಡಿಸಿ ನೋಡಬೇಕು. ಇದರಲ್ಲಿ ಆಶ್ಲೇಷ ಮುಗಿದ ನಂತರ ಬರುವಂಥದ್ದೇ ಮಕಾ ನಕ್ಷತ್ರ. ಆದರೆ ಮಕಾ ನಕ್ಷತ್ರದ ರಾಶಿ ಬೇರೆ ರಾಶಿಯಾಗಿರುತ್ತದೆ. ಆದ್ದರಿಂದ ಒಂದನೇ ಪಾದ ಇವತ್ತು ಮುಗಿದರೂ ನಾಳೆ ಇದರ ಕಂಟಿನ್ಯೂಟಿನೇ ಇರುತ್ತದೆ. ಇದನ್ನು ನೋಡ್ಕೊಳ್ಳಿ. ಮತ್ತು ಇವತ್ತಿನ ವಿಶೇಷವಾಗಿ ಬೇರೆ ಬೇರೆ ವಿಷಯಕ್ಕೆ ಬರೋಣ. ಅಭಿಜಿತ್ ಮುಹೂರ್ತ ಇವತ್ತು 11:54ರಿಂದ 12:40, ಇದು ಶುಭ ಸಮಯ ಅಂತ. ವಿಜಯ ಮುಹೂರ್ತ ಅಂತಂದರೆ ಮಧ್ಯಾಹ್ನ 2:11ರಿಂದ 2:56.
ಅಮೃತ ಗಳಿಗೆ ಇರೋದು ರಾತ್ರಿ ಅಂತಂದರೆ 12 ಗಂಟೆ 19 ನಿಮಿಷದಿಂದ 2 ಗಂಟೆವರೆಗೂ. ಇದೆಲ್ಲ ಇದ್ದರೂ ಈ ಶುಭ ಸಮಯದಲ್ಲಿ ಅಶುಭ ಸಮಯ ಬರಬಾರದು. ಇದರಲ್ಲಿ ಹೆಚ್ಚಾಗಿ ಗಮನ ಕೊಟ್ಕೊಳ್ಳಿ. ನಂತರ ನಾವು ನೋಡುವಂಥದ್ದು ಏನು ಅಂತಂದರೆ 100% ಕೆಟ್ಟೋದು ಒಳ್ಳೆಯದು ಅಂತ ವಿಂಗಡಿಸಿ ನೋಡಿಕೊಳ್ಳೋಣ. ಇದೆಲ್ಲ ನಿಮಗೆ ಶ್ರಮ ಇಲ್ಲದೆ ಎಲ್ಲವನ್ನು ನಾವು ಫಿಲ್ಟ್ರಿ ಮಾಡಿರ್ತೀವಿ. ಅದರಲ್ಲಿ ಇವತ್ತಿನ ದಿನ ಪ್ರಕಾರ ಧನುಸ್ ಚಂದ್ರಾಷ್ಟಮ, ಅಂದರೆ ಧನುಸು ರಾಶಿಗೆ ಚಂದ್ರಾಷ್ಟಮ ಉಂಟು 6:36ರಿಂದ ರಾತ್ರಿ 2 ಗಂಟೆವರೆಗೂ. ಆ ನಂತರ ಇದು ಚೇಂಜ್ ಆಗುತ್ತದೆ, ಅಂದರೆ ಮಕರ ರಾಶಿಗೆ 6:36ರಿಂದ 8:01ವರೆಗೂ ಯಮಗಂಡ ಕಾಲವಿದೆ. 10:23ರಿಂದ 11:09ವರೆಗೂ ದುರ್ಮುಹೂರ್ತವಿದೆ. ಮಧ್ಯಾಹ್ನ 12 ಗಂಟೆ 6 ನಿಮಿಷದಿಂದ ಮಧ್ಯಾಹ್ನ 1:46ವರೆಗೂ ಮೃತ್ಯು ಇದೆ. ಮಧ್ಯಾಹ್ನ 1:42 ಮೇಲೆ 3:07ವರೆಗೂ ರಾಹುಕಾಲವಿದೆ. ಮಧ್ಯಾಹ್ನ 2:19ರಿಂದ 3:59ವರೆಗೂ ಮಧ್ಯಾಹ್ನದವರೆಗೂ ನಕ್ಷತ್ರ ವಿಷ ಘಟಿಕಾ ಕಾಲ. ಅದೇ ಥರ ಸಂಜೆ 5:36ರಿಂದ 7:48 PM ವರೆಗೂ ಮೃತ್ಯು. ಇದೇ ಸಮಯದಲ್ಲಿ 7:33ರಿಂದ 9:08ವರೆಗೂ, ಅಂದರೆ ಇದು ಸಾಯಂಕಾಲದಿಂದ ರಾತ್ರಿವರೆಗೂ ವಿಷಕಾಲ. ಹಂಗಾಗಿ ಮೃತ್ಯು ಇನ್ನೂ ಮುಗಿದರಲ್ಲ, ಅಷ್ಟರಲ್ಲೇ ವಿಷಕಾಲವೂ ಪ್ರಾರಂಭವಾಗುತ್ತದೆ. ಹಂಗಾಗಿ ಹೆಚ್ಚು ಕಮ್ಮಿ 7:30 ರಾತ್ರಿಯಿಂದ ಅಧಿಕವಾಗಿ ಹೆಚ್ಚು ಕಮ್ಮಿ 8 ಗಂಟೆವರೆಗೂ ದೋಷಗಳು ಜಾಸ್ತಿ ಇರುತ್ತದೆ. ಈ ಸಮಯದಲ್ಲಿ ಮಾಡುವಂಥ ಕಾರ್ಯಗಳಲ್ಲಿ ಹೆಚ್ಚಿನ ಗಮನ ಕೊಡಬೇಕು, ಹೆಚ್ಚಾಗಿ ಗಮನ ಕೊಟ್ಕೊಳ್ಳಿ. ಮತ್ತು 100% ಶುಭ ಸಮಯ ಅಂತಂದರೆ ಬೆಳಗ್ಗೆ 8:03ರಿಂದ 10:21ವರೆಗೂ ಶುಭವಾಗಿದೆ. ಬೆಳಗ್ಗೆ 11:11 AM ಮಧ್ಯಾಹ್ನ 12 ಗಂಟೆ 4 ನಿಮಿಷದವರೆಗೂ ಶುಭವಾಗಿದೆ. ಮಧ್ಯಾಹ್ನ 1:48ರಿಂದ 1:40ವರೆಗೂ ಶುಭವಾಗಿದೆ. ಅದೇ ಥರ ಸಂಜೆ ತಗೊಂಡ್ರೆ 4 ಗಂಟೆ 1 ನಿಮಿಷದಿಂದ ಸಂಜೆ 5:34ವರೆಗೂ ಶುಭವಾಗಿದೆ. ರಾತ್ರಿ 9:10ರಿಂದ ಬೆಳಗಿನ ಜಾವ ಅಂದರೆ 6 ಗಂಟೆ 36 ನಿಮಿಷದವರೆಗೂ ಶುಭವಾಗಿದೆ. ಇಂಥ ಬ್ರಹ್ಮ ಮುಹೂರ್ತ ಈ ಸಮಯದಲ್ಲಿ ಕೆಲಸ ಮಾಡುತ್ತದೆ. ಆದ್ದರಿಂದಾಗಿ ಬ್ರಹ್ಮ ಮುಹೂರ್ತಕ್ಕೆ ಹೆಚ್ಚಿನ ದೋಷಗಳಿಲ್ಲ. ಇಷ್ಟೆಲ್ಲ ನೋಡಿದ್ದೀವಿ. ಇನ್ನು ನೋಡುವಂಥ ವಿಷಯಗಳು ತಾರಾ ಮತ್ತು ಚಂದ್ರಬಲ. ಇವತ್ತಿನ ದಿನ ಪ್ರಕಾರ ಬೆಳಗ್ಗೆ ಸೂರ್ಯೋದಯದಿಂದ ರಾತ್ರಿ 1:59ವರೆಗೂ ಹೆಚ್ಚು ಕಮ್ಮಿ 2 ಗಂಟೆವರೆಗೂ ಪರಮಮಿತ್ರ ತಾರೆಯಾಗಿ ಸ್ವಲ್ಪ ರೋಗ ಭಯವಿದೆ. ಇದೆಲ್ಲ ಅಶ್ವಿನಿ ನಕ್ಷತ್ರ ಮೇಷರಾಶಿಗೆ. ಭರಣಿ ನಕ್ಷತ್ರ ಮೇಷರಾಶಿಯವರಿಗೆ ಖಂಡಿತವಾಗಿ ಮಿತ್ರತಾರೆ ರಾತ್ರಿಯವರೆಗೂ.
ಆಮೇಲೆ ಹೆಂಗಿರುತ್ತೆ ಅಂತಂದರೆ ಖಂಡಿತವಾಗಿ ಅದು ಪರಮಮಿತ್ರ ಧಾರೆಯಾಗಿದೆ. ಈ ದಿನ ಪೂರ್ತಿ ಶುಭವಾಗಿದೆ. ಕೃತಿಕಾ ನಕ್ಷತ್ರ ಮೇಷರಾಶಿ 1ನೇ ಪಾದ, ಟೆನ್ಷನ್ ಇದೆ, ರೋಗ ಭಯ ಉಂಟು, ಶುಭಕರವಾಗಿಲ್ಲ, ಗಮನ. ಕೃತಿಕಾ ನಕ್ಷತ್ರ ವೃಷಭ ರಾಶಿ, ಟೆನ್ಷನ್ ಇದೆ, ಆದರೂ ಲಾಭ ಎಂದೆಂದಕ್ಕೂ ಇದೆ, ಆದ್ದರಿಂದ ಅದು ತೊಂದರೆಗಳಿಲ್ಲ. ರೋಹಿಣಿ ನಕ್ಷತ್ರ ವೃಷಭ ರಾಶಿ, ಅನುಕೂಲವೂ ಲಾಭವೂ ಇದೆ ರಾತ್ರಿಯವರೆಗೂ, ಆದ್ದರಿಂದ ಶುಭವಾಗಿದೆ. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ, ಪ್ರತ್ಯೇಕ ತಾರೆ, ಬೆಳಗ್ಗೆಯಿಂದ ಶುಭಕರವಾಗಿಲ್ಲ, ಆದ್ದರಿಂದ ಹೆಚ್ಚಾಗಿ ಗಮನ ಕೊಟ್ಕೊಳ್ಳಿ. ನಂತರ ನೋಡುವಂಥದ್ದು ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ, ಖಂಡಿತವಾಗಿ ಶುಭವಾಗಿಲ್ಲ. ಕುಜನನ್ನು ಪೂಜೆ ಮಾಡಿಕೊಳ್ಳಿ, ಅಂದರೆ ಅಂಗಾರಕ ಗ್ರಹವನ್ನು ಪೂಜೆ ಮಾಡಿ. ಸಾಧ್ಯವಾದವರು ತೊಗರಿಕಾಳು ಕೆಂಪು ಹೂವನ್ನಿಟ್ಟು ಪೂಜೆ ಮಾಡಿಕೊಳ್ಳಿ. ಆರುದ್ರ ನಕ್ಷತ್ರ ಮಿಥುನ ರಾಶಿ, ಆರೋಗ್ಯದಲ್ಲಿ ತೊಂದರೆಗಳಿಲ್ಲ, ಅಂದರೆ ಹಣಕಾಸಿನ ವಿಷಯದಲ್ಲಿ ಹೆಚ್ಚಿನ ಖರ್ಚುಗಳು ತೊಂದರೆಗಳಾಗುತ್ತದೆ. ನಂತರ ನೋಡುವಂಥ ಪುನರ್ವಸು ನಕ್ಷತ್ರ ಮಿಥುನ ರಾಶಿ, ಆರೋಗ್ಯ ಕೆಡುತ್ತದೆ, ಏಟು ಗಾಯಗಳಾಗುತ್ತದೆ, ಆಸ್ಪತ್ರೆ ಖರ್ಚುಗಳಾಗುತ್ತದೆ ಅಥವಾ ವೇಸ್ಟ್ ಖರ್ಚುಗಳಾಗುತ್ತದೆ. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ 4ನೇ ಪಾದ, ವಿಪತ್ತು ಉಂಟು, ಆದ್ದರಿಂದ ತಪ್ಪಿಸ್ಕೊಳ್ಳಿ, ನಿಧಾನವಾಗಿರಿ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ, ಸಂಪತ್ತಿನ ಅಂದರೆ ಹಣಕಾಸಿನ ಅಂದರೆ ಐಶ್ವರ್ಯನ ಅಭಿವೃದ್ಧಿ ಉಂಟು, ಆದ್ದರಿಂದ ದೋಷಗಳು ಕಡಿಮೆ. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ, ಜನ್ಮತಾರೆ ಇದು, ಪಕ್ಷಿ ಪ್ರಾಣಿಗಳಿಗೆ ಮೇವಾಕಿ, ಖಂಡಿತ ಶುಭವಾಗುತ್ತದೆ. ಮಕಾ ನಕ್ಷತ್ರ ಸಿಂಹರಾಶಿ, ಪರಮಮಿತ್ರ ತಾರೆಯಾಗಿ ಶುಭವನ್ನು ಕೊಡುತ್ತದೆ, ಖರ್ಚುಗಳು ಸ್ವಲ್ಪ ಜಾಸ್ತಿ ಇರುತ್ತದೆ. ಪುಬ್ಬ ನಕ್ಷತ್ರ ಸಿಂಹರಾಶಿ, ಇವತ್ತು ದಿನ ಪೂರ್ತಿ ಮಿತ್ರ ಪರಮಮಿತ್ರ ಅಂತ ಶುಭಕರವಾಗಿದೆ, ಆದ್ದರಿಂದ ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ ಈ ದಿನವನ್ನು. ಉತ್ತರ ನಕ್ಷತ್ರ ಸಿಂಹರಾಶಿ, ಖಂಡಿತವಾಗಿ ಟೆನ್ಷನ್ ಇದೆ, ವ್ಯಯವಿದೆ, ನೋಡಿಕೊಂಡು ಸರಿ ಮಾಡಿಕೊಳ್ಳಿ. ಉತ್ತರ ನಕ್ಷತ್ರ ಕನ್ಯಾ ರಾಶಿ, ಟೆನ್ಷನ್ ಆದರೂ ಇಷ್ಟಾರ್ಥ ಸಿದ್ಧಿ ಉಂಟು. ಯಾವತ್ತೋ ಬೇಡಿರೋದು ಯಾವತ್ತೋ ಮಾಡಿರೋದಕ್ಕೆ ಇವತ್ತು ಶುಭವಾಗುತ್ತದೆ. ಹಸ್ತ ನಕ್ಷತ್ರ ಕನ್ಯಾ ರಾಶಿ, ಅನುಕೂಲವಿದೆ, ಇಷ್ಟಾರ್ಥ ಸಿದ್ಧಿಯೆಲ್ಲ ಕೂಡಿ ಬಂದಿರುವ ದಿನವಿದು. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ, ಹೇಳಿಕೊಳ್ಳುವಂತೆ ಇಲ್ಲ, ಒಂದು 40% ಮಾತ್ರನೇ ಚೆನ್ನಾಗಿದೆ, ಆದ್ದರಿಂದ ಹುಷಾರಾಗಿರಿ. ಚಿತ್ತಾ ನಕ್ಷತ್ರ ತುಲಾರಾಶಿ, ಪ್ರತ್ಯೇಕ ತಾರೆ, ನಮ್ಮ ಪರವಾಗಿ ಕಾರ್ಯಗಳು ಸಕ್ಸಸ್ ಆಗೋದು ಕಷ್ಟ, ಅರೆ ಮಾಡುವ ಕಸುಬಲ್ಲಿ ತೊಂದರೆಯಾಗಿ ಬರೋದಿಲ್ಲ, ಮಾಮೂಲಿ ನಡೆಯುವಂಥದ್ದಿರುತ್ತದೆ. ಸ್ವಾತಿ ನಕ್ಷತ್ರ ತುಲಾರಾಶಿ, ಆರೋಗ್ಯವಿದೆ, ಕೆಲಸ ಕಾರ್ಯದಲ್ಲಿ ಕೂಡ ಅಭಿವೃದ್ಧಿ ಉಂಟು. ವಿಶಾಖ ನಕ್ಷತ್ರ ತುಲಾರಾಶಿ, ಏಟು ಗಾಯಗಳಿಲ್ಲದೆ ನೋಡಿಕೊಳ್ಳಿ, ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿ ಉಂಟು. ನಂತರ ನೋಡುವಂಥದ್ದು ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ, ಖಂಡಿತವಾಗಿ ಮೆಟ್ಲತ್ತೋರು, ಹೈಟ್ಗೆ ಹೋಗೋರೆಲ್ಲ ಗಮನ, ಗಾಡಿಗಳಲ್ಲಿ ಸ್ಪೀಡ್ ಬೇಡ, ಹೆಚ್ಚಿನ ಗಮನ ಕೊಡಿ. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ, ಸಂಪತ್ತಿದೆ, ಕಾರ್ಯಗಳಲ್ಲಿ ಸ್ವಲ್ಪ ಅಡೆತಡೆಯೂ ಇದೆ, ನೋಡಿಕೊಂಡು ಸರಿ ಮಾಡಿಕೊಳ್ಳಿ. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ, ಜನ್ಮತಾರೆ ಇದು, ಕಾರ್ಯತಡೆ ಉಂಟು, ಆ ಥರ ಪಡಬೇಡಿ, ಕೋಪ ಮಾಡ್ಕೋಬೇಡಿ, ನಿಧಾನವಾಗಿರಿ. ಮೂಲ ನಕ್ಷತ್ರ ಧನುಸು ರಾಶಿ, ಪರಮ ಮಿತ್ರಧಾರೆ, ಆದರೆ ಆರೋಗ್ಯ ತೊಂದರೆ ಇದೆ. ಡೈಲಿ ಔಷಧಿ ತಗೊಳ್ಳೋರು ಕರೆಕ್ಟಾಗಿ ತಗೊಳ್ಳಿ. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ, ಮಿತ್ರ ತಾರೆ ಉಂಟು, ಆದ್ದರಿಂದ ಅದಕ್ಕೂ ತೊಂದರೆಗಳಿಲ್ಲ. ನಂತರ ನೋಡುವಂಥದ್ದು ಉತ್ತರಾಷಾಢ ಧನುಸ್ಸು, ಅಂದರೆ 1ನೇ ಪಾದ ಇವತ್ತು ಅಶುಭವಾಗಿದೆ. ಎಲ್ಲ ಕಾರ್ಯಗಳು ತಲೆ ಹಾಕಕ್ಕೆ ಹೋಗಬೇಡಿ, ಆದಷ್ಟಕ್ಕೆ ನಡೀಲಿ, ದೇವರು ಕಾಪಾಡುತ್ತಾರೆ. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ, ಟೆನ್ಷನ್ ಉಂಟು, ಆದ್ದರಿಂದ ಟೆನ್ಷನ್ ಬಿಟ್ಬಿಡಿ, ತೀರ್ಮಾನನ ನೀವು ತಗೋಬೇಡಿ, ಯಾವುದರಲ್ಲೂ ತಲೆ ಹಾಕಬೇಡಿ. ಶ್ರವಣ ನಕ್ಷತ್ರ ಮಕರ ರಾಶಿ, ಅನುಕೂಲವಿದೆ, ಸುಖವೂ ಇದೆ, ಶುಭದಿನವಾಗಿದೆ ನಿಮಗೆ. ಧನಿಷ್ಠ ನಕ್ಷತ್ರ ಮಕರ ರಾಶಿ, ನಿಮ್ಮ ಪರವಾಗಿ ಕಾರ್ಯಗಳು ಸಕ್ಸಸ್ ಆಗೋದು ಕಷ್ಟವಾಗುತ್ತದೆ, ಆದ್ದರಿಂದ ನೋಡಿಕೊಂಡು ನಿಮ್ಮ ಕಾರ್ಯಗಳನ್ನು ಮಾಡಿ. ಧನಿಷ್ಠ ನಕ್ಷತ್ರ ಕುಂಭರಾಶಿ, ಪ್ರತ್ಯೇಕ ತಾರೆ, ಶುಭವಲ್ಲ, ಆದರೂ ಶತ್ರು ಕಾಟವಿಲ್ಲ. ಶತಭಿಷ ನಕ್ಷತ್ರ ಕುಂಭರಾಶಿ, ಆರೋಗ್ಯ ಉಂಟು, ಆದರೆ ಶತ್ರುನಾಶವಿದೆ, ಹೆಚ್ಚಾಗಿ ಗಮನ ಕೊಟ್ಕೊಳ್ಳಿ. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ, ವಿಪತ್ತಿದೆ, ಆದರೂ ಶತ್ರುನಾಶವಿದೆ, ಅಂದರೆ ಶತ್ರುಗಳಿಂದ ನಮಗೆ ತೊಂದರೆಗಳಿಲ್ಲ, ತಾನೇ ಕೆಡಿಸ್ಕೊಂಡ್ರೆ ಮಾತ್ರನೇ. ನಂತರ ನೋಡುವಂಥದ್ದು ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ, ಏಟು ಗಾಯಗಳು, ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ನಷ್ಟಗಳು ಇಂಥದ್ದೆಲ್ಲ ಉಂಟು. ನಂತರ ನೋಡುವಂಥದ್ದು ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ, ಸಂಪತ್ತಿದೆ, ಸ್ವಲ್ಪ ವಿಘ್ನಗಳು ಕೂಡ ಇದೆ. ಆದ್ದರಿಂದ ಒಂದು ಕಡೆ ಲಾಭ ಅಂತಂದರೆ ಇನ್ನೊಂದು ಕಡೆ ವಿಘ್ನಗಳು. ದೇವರಲ್ಲಿ ಇರಲಿ, ದೇವರಲ್ಲಿ ಪ್ರಾರ್ಥನೆ ಇರಲಿ, ಮನಸ್ಸನ್ನ ಅಲ್ಲಿ ಕೊಟ್ಕೊಳ್ಳಿ. ರೇವತಿ ನಕ್ಷತ್ರ ಮೀನರಾಶಿ, ಖಂಡಿತವಾಗಿಯೂ ಜನ್ಮತಾರೆ, ಹಂಗಾಗಿ ನಿಮ್ಮ ನಕ್ಷತ್ರವನ್ನು ಹೇಳಿ ಪೂಜೆ ಮಾಡಿಸ್ಕೊಳ್ಳಿ, ನಕ್ಷತ್ರ ದೇವತಾ ಶಾಂತಿ ಮಾಡಿಕೊಳ್ಳಿ, ಉತ್ತಮವಾಗಿರುತ್ತದೆ. ಇಲ್ಲಿಯವರೆಗೆ ಇಷ್ಟು ವಿಷಯಗಳನ್ನ ನೋಡಿದ್ವಿ. ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ನೋಡೋಣ.